ಈ ಸಿಡಿದೆದ್ದ ಸಹೋದರದಲ್ಲಿ ಒಂದು ಹಾಡಿದೆ,
ನನ್ನ ಸಮ ಯಾರಿಲ್ಲ, ನಂಗೆ ಯಾರ ಹಂಗಿಲ್ಲ, ಕೊಟ್ಟ ಮಾತು ತಪ್ಪಲ್ಲ, ಆಗದೆಂಬ ಮಾತಿಲ್ಲ. ಎದುರಾಳಿಗೆ ಬಿರುಗಾಳಿಗೆ ಹಾರಾಟಕ್ಕೆ ಕೂಗಾಟಕ್ಕೆ ನಾನೆಂದು ಅಂಜೋದಿಲ್ಲ.
ನನ್ನ ಸಮ ಯಾರಿಲ್ಲ ನಂಗೆ ಯಾರ ಹಂಗಿಲ್ಲ ಅನ್ನೋ ಒಂದು ಸಾಂಗ್ ಇದೆ. ಆ ಪಿಕ್ಚರ್ ನಾನು ಪ್ಯಾಲೇಸ್ ಅಲ್ಲಿ ಅಂಬರೀಷ್ ಒಂದು ಶೂಟಿಂಗ್ ಮಾಡ್ತಾ ಇದ್ದೆ. ಇಡೀ ಒಂದು ಗುಂಪತ್ತು. ಆ ಲೀಡರು ಇವತ್ತಿಗೂ ಇದ್ದಾನೆ, ನಾನು ಫ್ರೆಂಡ್ ಆಗಿದ್ದಾನೆ ಇವತ್ತು. Today is a very good friend of mine, but is leading that group. ನನ್ನ ಮೇಲೆ ಜಗಳ ಮಾಡಕ್ ಬಂದಾಗ ಅಲ್ಲಿ ಬಂದ್ಬಿಟ್ಟು ಗಲಾಟೆ.
ಓಕೆ.
ಆಮೇಲೆ ಅಂಬರೀಷ್, ಐ ಎತ್ಕೊಂಡು ಏನದು, ನನ್ನ ಮಗ ಇದ್ದಾನೆ ಇವನು, ನನ್ನ ಮಗ ಇವನು, ಏನ್ ಮಾಡುದು, ಹೆಂಗ್ ಹಾಡು ಬರ್ಸೋನೆ ಗೊತ್ತಾ ಇವನು, ಏನ್ ಹಾಡು ಬರ್ಸೋನೆ. ಆ ಪಿಕ್ಚರ್ನಲ್ಲಿ vishnuvardhan ಅವನೊಬ್ಬರೇ, ಅವ್ರು ಬೇರೆ ಪದ ಬರ್ತಾ ಇದ್ರು. ಅವ್ರ ಕೈಲಿ ನನ್ನ ಸಮ ಯಾರಿಲ್ಲ, ನಂಗೆ ಯಾರು ಹಂಗಿಲ್ಲ ಅಂತ ಬರ್ಸಿದಾನೆ. ಏನು ಇವ್ರ ಸಮ ಯಾರು ಇಲ್ವಾ, ಹಾಗಾದ್ರೆ ಬೇರೆ ಯಾರು ಇಲ್ವಾ, ಇವ್ರೇನಾ ಹೀರೋ ಕರ್ನಾಟಕ?
ಓಕೆ.
ಹಿಂಗೆ ಜಗಳ ಮಾಡಕ್ ಶುರು ಮಾಡ್ಬಿಟ್ಟ. ನನ್ ಮಗನ್ಗೆ ಅದಕ್ಕೆ ಬಿಡ್ತೀವಿ ಅಣ್ಣ, ಬಿಡೋಣ ಅವನಿಗೆ ಅಂತ. ಏಯ್ ಮುಚ್ಕೊಂಡು ನಿಂತ್ಕೊಳ್ಳೋ, ನಾನು ಡೈರೆಕ್ಟರ್ ಅವರು ಜೋಸೇಮನ್ ಅವರು, ಹಾಡೇನು ಜೋಸೇಮನ ಬರ್ದಿದ್ದಲ್ಲಿ ಹೋಗಿ ಉದಯಶಂಕರ್ ಕೇಳೋ, ಅವ್ರು ಬರ್ದವ್ರು ಹಾಡು. ನಾನು ಕೇಳಿದ್ರು ಯಾರು ಬರ್ದಿದ್ದು ಅಂತ ಕೇಳ್ದ ಅಂಬರೀಷ್. ನಾವು ಉದಯಶಂಕರ್ ಬರ್ದಿದ್ದು. ಹೋಗ ಉದಯಶಂಕರ್ ಕೇಳೋದು, ನಾವು ಉದಯಶಂಕರ್ನ ಕೇಳ್ಕೊಂಡೇ ಬಂದಿರೋದು, ನಾವು ಅವ್ರನ್ನ ಕೇಳ್ಕೊಂಡೇ ಬಂದಿದ್ದೀವಿ. ನೋಡಪ್ಪ, ನನಗೆ ಡೈರೆಕ್ಟರ್ ಹಿಂಗ್ ಬರ್ಕೊಡು ಅಂತಂದ್ರೆ ನಾ ಬರ್ಕೊಟ್ಟಿದ್ದೀನಿ, ಡೈರೆಕ್ಟರ್ ಹೇಳಿದ್ರು ನಾ ಬರ್ದಿದ್ದೀನಿ ಅಂತ ಉದಯಶಂಕರ್ ಹೇಳಿದ್ರಂತೆ. ಅವರು ಸ್ವಲ್ಪ ಸ್ವಲ್ಪ ಮಸಾಲೆ ಉದಯಶಂಕರ್, ನನ್ನ ಸಮ ಯಾರಿಲ್ಲ, ನಂಗೆ ಯಾರು ಹಂಗಿಲ್ಲ.